ಕರ್ನಾಟಕದ ಜನತೆಗೆ ಹಾಗೆ ಜಡಮುನೀಶ್ವರ ಸ್ವಾಮಿಗೆ ನಮೋ ನಮಃ. ನಾನು ನಿಮ್ಮ ಚಾನಲ್ಗೆ Swadesh Media ಕ್ಕೆ ತುಂಬ ಅಭಿಮಾನಿಯಾಗಿದ್ದೀನಿ. ಯಾಕಂದರೆ ನಿಮ್ಮ Swadesh Media ಅಂದರೆ ನಾನು ನೋಡಿ ದೇವಸ್ಥಾನಕ್ಕೆಲ್ಲ ಈಗ ಬರ್ತಾ ಇರೋದು. ಹಾಗಾಗಿ ಫಸ್ಟ್ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ, ವಂದನೆ, thank you. ಮೊದಲನೇದಾಗಿ ನನ್ನ ಬೆಂಗಳೂರಲ್ಲಿ ನಾನು ಇರೋದು, ಹೆಸರು ಬೇಡ ಅನಿಸಿದೆ, ಇರಲಿ.
ಓಕೆ.
ನಾವು ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದೀನಿ.
ಸಮಸ್ಯೆ ಹಾಂ.
ತುಂಬ ಸಮಸ್ಯೆಗಳು ಬಂತು. ಕೋವಿಡ್ ಆದಮೇಲಂತೂ ತುಂಬ ಸಮಸ್ಯೆಗಳು ಅನುಭವಿಸ್ತಾ ಇದ್ದೀನಿ. ಆದರೆ ತುಂಬ ದೇವಸ್ಥಾನ ಅಲ್ಲಿ ಇಲ್ಲೆಲ್ಲ ಸುತ್ತಾಡಿ ನಮ್ಮ ಸಮಸ್ಯೆಗೆ ಯಾವ್ದು ಪರಿಹಾರ ಸಿಕ್ಕಿರಲಿಲ್ಲ. ಕೊನೆಗೆ ನಿಮ್ಮ Swadesh Media ದಲ್ಲಿ ಇಲ್ಲಿದ್ದ ಬಗ್ಗೆ ನನಗೆ ಗೊತ್ತಾಯಿತು. ಇಲ್ಲಿ ತಿಳ್ಕೊಂಡ್ಮೇಲೆ ಇಲ್ಲಿ ಬಂದೆ. ಬಂದು 2-3 ದಿವಸ ನನಗೆ ಅದರ ಫಲಿತಾಂಶ ಗೊತ್ತಾಯಿತು. ಅಂದರೆ ಕೆಲಸ ಕಾರ್ಯದಲ್ಲಿ ಇಂಪ್ರೂವ್ಮೆಂಟು, ಫೋನ್ ಮಾಡೋರು ಫೋನ್ ಎತ್ತದವರು ಇವತ್ತು ಬಂದು ಹುಡ್ಕೊಂಡು ಬಂದು ಫೋನ್ ಮಾಡ್ತಾರೆ, ಆ ಥರ ಹುಡ್ಕೊಂಡು ಬಂದು ಮೀಟ್ ಮಾಡ್ತಾಯಿದ್ದಾರೆ. ಕೆಲಸ ಕಾರ್ಯಗಳು ನಾವು ಅಲೆದಾಡಿದ್ರು ಕೆಲಸ ಸಿಗೋದಿದ್ದು, ಈಗ ಹುಡ್ಕೊಂಡ್ ಬಂದ್ರೆ ಕೆಲಸ ಕೊಡ್ತಾ ಇದ್ದಾರೆ. ಸುಮಾರು ಜನ ಹುಡ್ಕೊಂಡ್ ಬಂದ್ರು ಈಗ ಮೊನ್ನೆಯಿಂದ ಕೆಲಸ ಮಾಡಿದ್ದೀನಿ. ಆಮೇಲೆ ನನ್ನ ಫ್ರೆಂಡ್ ಸರ್ಕಲ್ಗೆ ತುಂಬ ಜನರಿಗೆ ಹೇಳಿದ್ದೀನಿ. ಯಾಕಂದರೆ ನನ್ನ ಫ್ರೆಂಡ್ ಒಬ್ಬರು ಬಿಸ್ನೆಸ್ ಮಾಡ್ತಿದ್ರು, ಬೇರೆ ಬೇರೆ ಬಿಸ್ನೆಸ್ಗಳು, ಅವ್ರು ತುಂಬ ಲಾಸಲ್ಲಿದ್ದರು. ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದ್ಮೇಲೆ ಅವ್ರದ್ದು ಬಿಸ್ನೆಸ್ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಅವ್ರು ತುಂಬ ಖುಷಿಯಲ್ಲಿದ್ದಾರೆ. ಅವ್ರ ಹೆಸರು ಬೇಕಾದ್ರೆ ಹೇಳ್ತೀನಿ, ತೊಂದರೆ ಇಲ್ಲ. ಅಂದರೆ ಅವರು ರೋಹಿತ್ ಅಂತ ನನ್ನ ಹೆಸರು, ಅವ್ರ ಹೆಸರು. ಹೋಟ್ಲ್ ಬಿಸ್ನೆಸ್ ತುಂಬ ಲಾಸ್ ಆಗಿದ್ದರು. ಇಲ್ಲಿ ಬಂದಮೇಲೆ ನಿಜವಾಗ್ಲೂ ಅವರೇ ಹೇಳ್ತಾರೆ, ಯಾಕಂದ್ರೆ ನಾನು ಹೇಳ್ದಲ್ಲ, ನಾನು ಖುಷಿಯಾಗಿದ್ದೀನಿ ರಮದೇವ್ರೆ, ಬಿಸ್ನೆಸ್ ಚೆನ್ನಾಗಿ ಆಗ್ತಾದೆ ಅಂತ. ಅದು ಜಡಮುನೇಶ್ವರ ಸ್ವಾಮಿ ಭದ್ರಕಾಳಿಗೆ ಇದು thanks ಹೇಳ್ತೀನಿ, ವಂದನೆಗಳು ಹೇಳ್ತೀನಿ. ಹಾಗೆ ನಿಮಗೂ ವಂದನೆಗಳು ಹೇಳ್ತೀನಿ. ಹಾಗೆ ಇನ್ನೂ ಕೆಲವರು ನಾನು ಹೇಳ್ಬಿಟ್ಟು ಕರ್ಕೊಂಬರ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಫಲಿತಾಂಶ ನೋಡಿದ ಮೇಲೆ ನನಗೆ ತುಂಬ ಜನರಿಗೆ ನಾನು ಹೇಳ್ತಾ ಇದ್ದೀನಿ.
ಓಕೆ.
ಸುಮ್ಮನೆ ಹೇಳ್ಬಿಟ್ಟು ನಾನು ಕರ್ಕೊಂಬರ್ಬಾರ್ದು, ಯಾಕಂದ್ರೆ ಇದರಲ್ಲಿ ಯಾವುದೇ ಅಪಚಾರ ಮಾಡಬಾರ್ದು ಅಥವಾ ಸುಳ್ಳು ಇರಲ್ಲ. ಇದು ಸತ್ಯ, ನಾನು ಅನುಭವಿಸೋ ಸತ್ಯನ ನಾನು ಬೇರೆಯವ್ರಿಗೆ ಹೇಳ್ತೀನಿ ಅಷ್ಟೇ. ಯಾಕಂದರೆ ಇಲ್ಲಿ ಪ್ರಚಾರಕ್ಕೋಸ್ಕರ ನಾನು ಹೇಳ್ತಾನೆ ಇಲ್ಲ, ಅದು ಬೇಕಾಗೂ ಇಲ್ಲ. ಇಲ್ಲಿ ಜಡಮುನೇಶ್ವರ ಸ್ವಾಮಿದು, ಭದ್ರಕಾಳಿದು, ಕಾಟೇರಮ್ಮ ಒಂದು ಪವರು, ಅದ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಒಂದು ವೇಳೆ ಎಷ್ಟೋ ದೇವಸ್ಥಾನ ಕೆಲವರು ಸುತ್ತಾಡಿ ಸುಸ್ತಾಗಿರ್ತಾರೆ, ಅವ್ರಿಗೆ ನಂಬಿಕೆ ಬರ್ತಾ ಇಲ್ಲ. ಯಾಕಂದರೆ ಸುತ್ತಾಡಿ ಸುತ್ತಾಡಿ ಕೆಲಸಗಳಾಗಲ್ಲ, ಒಂಥರ ಕೆಲವು ಕಡೆ ಕಮರ್ಷಿಯಲ್ ಆಗಿಬಿಟ್ಟಿದೆ ಕೆಲವು ದೇವಸ್ಥಾನ. ಇಲ್ಲಿ ಯಾವುದೇ ಕಮರ್ಷಿಯಲ್ ಇಲ್ಲ. ಅವರು ಏನು ಒಂದು ಭಕ್ತಿಯಿಂದ ದೇವಸ್ಥಾನಕ್ಕೆ ಒಂದು ಏನೋ ಒಂದು ಕಾಣಿಕೆ ಕೊಡಿ, ಅದು ನಿಮ್ಮ ಭಕ್ತಿಯಿಂದ ಅಷ್ಟೇ. ಇಲ್ಲಿ ಇಷ್ಟೇ ಕೊಡಿ ಅದು ಏನಿಲ್ಲ. ಕೆಲವು ಕಡೆ ಸ್ವಲ್ಪ ಕಮರ್ಷಿಯಲ್ ಆಗ್ಬಿಟ್ಟಿದೆ ಕೆಲವು ದೇವಸ್ಥಾನಗಳಲ್ಲಿ, ಆ ಥರ ಇಲ್ಲಿಲ್ಲ. ಇಲ್ಲಿ ನಿಜವಾಗ್ಲೂ 1 ರೂಪಾಯಿ ಹಾಕೋನು 500 ರೂಪಾಯಿ ಹಾಕ್ತೇನೆ ಬೇಕಾದ್ರೆ. ಯಾಕಂದ್ರೆ ಅಲ್ಲಿರೋ ಕೆಲಸ ಕಾರ್ಯಗಳು ಆಗ್ತಾ ಇದೆ ಅಲ್ವಾ, ಅವನೇ ಖುಷಿಯಲ್ಲಿ ಆಗ್ತಾ ಇದ್ದಾನೆ ನಾನು ನೋಡಿದ ಪ್ರಕಾರ. ಹಾಗಾಗಿ ತುಂಬ ಇದರ ಬಗ್ಗೆ ನಂಬಿಕೆ ನನಗೆ. ಇಲ್ಲಿ ಯಾರೇ ಬರಲಿ, 100ಕ್ಕೆ 100 ಹೇಳ್ತೀನಿ, ಇಲ್ಲಿರುವಂಥ ಸತ್ಯ ನಾನು ಎಷ್ಟೋ ದೇವಸ್ಥಾನದಲ್ಲಿ ಹೋಗಿದ್ದೀನಿ, ಯಾವ ಸತಿಯಲ್ಲೂ ನನಗೆ ಈ ಥರ ಸತ್ಯ ಗೊತ್ತಾಗಿಲ್ಲ.
ಅಷ್ಟು ನನಗೆ ಇಲ್ಲಿ ಮೇಲೆ ನಂಬಿಕೆ, ಈ ದೇವಸ್ಥಾನದ ಮೇಲೆ.
ಸೂಪರ್.
ಫ್ರಾಂಕ್ಲಿ ಹೇಳ್ತಾ ಇರಬೇಕು ಇದು.
ಸೂಪರ್.
ಹೌದು, ಇಷ್ಟು ಹೇಳ್ತೀನಿ. ಹಾಗಾಗಿ ಧೈರ್ಯವಾಗಿ ನಂಬಿಕೆ, ಯಾರೇ ಕಷ್ಟದಲ್ಲಿದ್ದರು, ಯಾರೇ ಇದ್ದರು ಕಷ್ಟದಲ್ಲಿದ್ದರು ಇಲ್ಲಿ ಬನ್ನಿ, ಒಂದ್ಸಲ ನಂಬಿಕೆಯಿಂದ ಬನ್ನಿ. ಬೇರೆ ಎಲ್ಲ ದೇವಸ್ಥಾನಕ್ಕೆ ಸುತ್ತಾಡಿರ್ಬೋದು, ನಂಗೆ ಗೊತ್ತು, ಆದರೆ ಇಲ್ಲಿ ನಂಬಿಕೆಯಿಂದ ಬನ್ನಿ. 100ಕ್ಕೆ 100 100% ಇಲ್ಲಿ ಸಕ್ಸಸ್ ಆಗುತ್ತೆ. ರಿಲೀಫ್ ಅಂತೂ ಪಕ್ಕಾ ಆಗುತ್ತೆ, ಆಗಿದೆ, 100ಕ್ಕೆ 100 ಇದು ಸತ್ಯ. ಇದರಲ್ಲಿ ಯಾವುದೇ ಸುಳ್ಳು ಹೇಳೋ ಪ್ರಶ್ನೆ ಬರಲ್ಲ. ನಾನು ಅನುಭವಿಸಿ ನಿಮ್ಗೆ ಹೇಳ್ತಾ ಇರೋದು ಅಷ್ಟೇ ಅಷ್ಟೇ. ಹಾಗಾಗಿ ಎಲ್ಲರೂ ಬನ್ನಿ, ಇಲ್ಲಿ ಬಂದು ಆದಷ್ಟು ದೇವರಿಗೆ ಒಂದು ದೇವಸ್ಥಾನ ಕಟ್ಟಕ್ಕೆ ಒಂದು ಹೆಲ್ಪ್ ಮಾಡಿ. ನಿಮಗೆ ಒಳ್ಳೇದಾದರೆ ಹೆಲ್ಪ್ ಮಾಡಿ, ಇಲ್ಲಾಂದ್ರೆ ಬೇಡ. ನಾನು ಅಷ್ಟೊಂದು ಹೇಳ್ತೀನಿ ಬೇಕಾದ್ರೆ ಆ ಥರ. ಇದು ಇಷ್ಟು ನಾನು ಹೇಳಬಲ್ಲೆ ಈ ದೇವಸ್ಥಾನದ ಬಗ್ಗೆ. ಆಮೇಲೆ ಇಲ್ಲಿರುವ ಇಲ್ಲಿ ಏನು ಕೆಲಸ ಕೆಲಸಗಾರ ಅಂತ ಹೇಳಲ್ಲ, ಪೂಜಾರಿಗಳಿರ್ಬೋದು, ಅವರೆಲ್ಲ ತುಂಬ ಒಂದು ಭಯಭಕ್ತಿ, ಎಲ್ರಿಗೂ ರೆಸ್ಪೆಕ್ಟ್ ಕೊಡ್ತಾರೆ, ಗೌರವ ಕೊಡ್ತಾರೆ. ಯಾರನ್ನೂ ಕೇರ್ಲೆಸ್ ಮಾಡಲ್ಲ. ಕೆಲವು ಕಡೆ ಒಂಥರ ಕಮರ್ಷಿಯಲ್ ಆಗಿ ಮಾತಾಡೋದು, ಏನೇನೋ ಇದು ಮಾಡೋದು, ಆ ಥರ ಇಲ್ಲ. ಎಲ್ಲರೂ ಇಲ್ಲಿ ಒಂಥರ ಬಂದವರೆಲ್ಲ ಕೆಲಸಗಾರರಾಗಿ ಇರ್ತಾರೆ. ಅಂದರೆ ದೇವರ ಕಾರ್ಯ ಮಾಡೋಕ್ಕೆ ಅವರು ಅವಕಾಶ ಕೊಡ್ತಾರೆ. ಎಲ್ಲರೂ ಆ ದೇವಸ್ಥಾನದವರು ಅನ್ನೋ ಥರ ನಮಗೆ ಫೀಲಿಂಗು, ಒಂದೇ ಮನೆಯವ್ರ ಥರ ಇಲ್ಲಿ ಆ ಥರ ಒಂದು ನಡ್ಕೊತಾರೆ ಅವರು ಇಲ್ಲಿ ದೇವಸ್ಥಾನದವರು. ಅದೆಲ್ಲ ತುಂಬ ಖುಷಿ ನನಗೆ. ಮುಂದೆ ಈ ದೇವಸ್ಥಾನ ಒಳ್ಳೆಯದಾಗಿ ಇಡೀ ದೇಶಕ್ಕೆ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಓಕೆ, ನಮಸ್ಕಾರ.
Thank you, thank you.
ನನಗೆ ಕುತ್ತಿಗೆ ನೋವು ಜಾಸ್ತಿ ಇತ್ತು.
ಹ್ಞೂ
ಅದು ಸ್ವಲ್ಪ ಮಂಗಳವಾರದಿಂದ ನನಗೆ ಕಡಿಮೆ ಆಗದೆ ಕುತ್ತಿಗೆ ನೋವು.
ಹ್ಞೂ
ಅದರಿಂದ ಇವತ್ತು ಹೋಮಕ್ಕೆ ಬಂದಿದ್ದೀನಿ.
ಹ್ಞೂ ಹ್ಞೂ
ನನಗೆ ನನ್ನ ಮಗನ ಮದುವೆ ಆಗಬೇಕು ಅಂತ ಅಂದು ನಾನು ಕೇಳ್ಕೊಂಡಿದ್ದೀನಿ. ಒಳ್ಳೇದಾಗ್ತದೆ ನಾನು ಅಂತ ಅಂದ್ಕೊಂಡು ಬಂದಿದ್ದೀನಿ. ಆತೈತೆ, ಸ್ವಾಮಿ ಶಕ್ತಿ ಐತೆ.
ಏನು ಮಾಡ್ತಾವ್ರೆ ಮಗ? ಏನು ಮಾಡ್ತಾವ್ರೆ?
ಫ್ಯಾಕ್ಟ್ರಿಗೆ ಹೋಗ್ತೇನೆ.
ಎಷ್ಟು ವಯಸ್ಸು?
ಇವಾಗ 30.
ಹಾಂ, ಯಾವೂರು?
ತುಮಕೂರು, ತುಮಕೂರು ಹತ್ರ ಸತ್ಯಮಂಗಲ.
ತುಮಕೂರು, ಸತ್ಯಮಂಗಲ.
ಹ್ಞೂ,
ಮಗ ಅಲ್ಲೇ ಕೆಲಸ ಮಾಡೋದಾ?
ಅಲ್ಲೇ ಕೆಲಸ ಮಾಡೋದು.
ಹ್ಞೂ ಹ್ಞೂ
ನಮಗೆ ಒಳ್ಳೇದಾಗಿದೆ ಅಂತ ಕಂಡು ಬಂತು.
ಹ್ಞೂ
ನನಗೆ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ, ಕುತ್ತಿಗೆ ನೋವು ಅಷ್ಟು ನೋವಿತ್ತು.
ಹ್ಞೂ
ಸ್ವಲ್ಪ 3-4 ದಿವಸಕ್ಕೆ ನನಗೆ ಕಡಿಮೆ ಆಗೈತೆ.
ಹೌದಾ? ಏನಾದರೂ ಕೊಟ್ರಾ ಇಲ್ಲಿಂದ ನಿಮಗೆ?
ಈ ನಿಂಬೆಹಣ್ಣು ಕೊಟ್ಟಿದ್ರು ಅಷ್ಟೇ.
ಹಾಂ,
ಇನ್ನು ಭಾನುವಾರ ಬಂದು ಮಗನಿಗೆ ನೀರು ಹಾಕಿಸ್ರಿ ಆತದೆ ಅಂತ ಹೇಳೋರೆ.
ಹಾಕ್ಸಿದ್ದೀರಾ?
ಇನ್ನು ಹಾಕ್ಸಿಲ್ಲ, ಭಾನುವಾರ ಬರೋಕೆ ಹೇಳೋರೆ.
ಬರ್ತೀರಾ ಭಾನುವಾರ?
ಹ್ಞೂ, ಭಾನುವಾರ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸೊ ಕುತ್ತಿಗೆ ನೋವು ಇದಕ್ಕೆ ಮೊದಲೆಲ್ಲ ನಾವು ತೋರಿಸಿದ್ರಾ?
ಹ್ಞೂ, ತೋರಿಸಿದ್ದ ಒಂದು ವಾರ ಆಸ್ಪತ್ರೆಗೆ ಹೋದರೆ ಒಂದು ವಾರ ಕಡಿಮೆ ಆಗೋದು, ಮತ್ತೆ ಮತ್ತೆ ಅದೇ.
ಹ್ಞೂ
ಈಗ ಅಲ್ಲೇ ಒಂದು ವರ್ಷದ ಕಾಯಿಲೆ ಇದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಲ್ಲೇ ಎಲ್ಲ ದೇವರು ದಿಂಡ್ರಿಗೂ ಎಲ್ಲ ಕಡೆಗೂ ಹೋಗಿದ್ದು, ಆದರೆ ಇಲ್ಲಿಗೆ ಬಂದಾಗಲೇ ಕಡಿಮೆ ಆಗಿರೋದು.
ಹಾಂ.
ಸರ್ ನಮಸ್ಕಾರ, ನಮ್ಮ ಹೆಸರು ಪ್ರಸನ್ನ ಕುಮಾರ್. ನಾವು ಕೊಳ್ಳೇಗಾಲದಿಂದ ಬಂದಿದ್ದೀವಿ.
ಹ್ಞೂ
ನಾವು ಇದೇ ಥರ ಯೂಟ್ಯೂಬ್ ಚಾನಲ್ ನೋಡಿಕೊಂಡು, ಸ್ವದೇಶಿ ಮೀಡಿಯಾದ ನೋಡಿಕೊಂಡು ಬಂದ್ವಿ.
ಹ್ಞೂ ಹ್ಞೂ
ಏನೋ ಒಂದು ಒಳ್ಳೇದಾಗಲಿ ಏನೋ ಒಂದು ಅಂದ್ಕೊಂಡು ಬಂದಿದ್ದೀವಿ.
ಹ್ಞೂ
ಅದು ಇದೇ ಎರಡನೇ ಸರಿ ಬಂದಿರೋದು.
ಹ್ಞೂ
ಇನ್ನೂ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋ ಭರವಸೆ ಇದೆ.
ಹ್ಞೂ
ಆದರೆ ಇನ್ನೂ ಒಂದು ಎರಡು ಸರಿ ಬರಬೇಕಾಗುತ್ತೆ.
ಹ್ಞೂ
ಎಲ್ಲರೂ ಸುಮಾರು ಜನ ಬಂದು ನಮ್ಗೆ ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಆದ್ದರಿಂದ ನಾವು ಅಂದ್ಕೊಂಡು ಬರ್ತಾಯಿದ್ದೀವಿ.
ಹ್ಞೂ
ಇನ್ನೊಂದು ನಾವು ಅಂದ್ಕೊಂಡಂಗೆ ಸ್ವಲ್ಪ ಭಾಗ ಆಗಿದೆ, ಇನ್ನೂ ಆಗಬೇಕಾಗಿದೆ.
ಹ್ಞೂ ಹ್ಞೂ
ಇನ್ನೂ ಒಂದೆರಡು ಸರಿ ಬರಬೇಕು ಅಂದ್ಕೊಂಡು ಇದ್ದೀವಿ.
ಹ್ಞೂ ಹ್ಞೂ
ತುಂಬ ದೇವರು jade muneshwara swamy ಭಾಳ ಇದಾಗಿ ಎಲ್ಲರಿಗೂ ಜನಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲರೂ ಅವರವರ ಕೋರಿಕೆಗಳನ್ನು ಈಡೇರಿಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಹ್ಞೂ. ಏನು ಸಮಸ್ಯೆ ಆಗಿತ್ತು ನಿಮ್ಮದು?
ನಮ್ಮದು ಆರೋಗ್ಯ ಸಮಸ್ಯೆ ಇತ್ತು, ಚರ್ಮ ರೋಗ ಸಮಸ್ಯೆ ಇತ್ತು.
ಹಾಂ ಹಾಂ
ಮೊದಲನೇ ಸಾರಿ ಬಂದಾಗ ಅಂದ್ಕೊಂಡು ಹೋಗಿದ್ವಿ, ಸಂಕಲ್ಪ ಮಾಡ್ಕೊಂಡು ಹೋಗಿದ್ವಿ.
ಹ್ಞೂ
ಎಲ್ಲ ಡಾಕ್ಟ್ರಿಗೆಲ್ಲ ತೋರಿಸಿ, ಎಲ್ಲ ಥರ ಡಾಕ್ಟ್ರುಗಳಿಗೆಲ್ಲ ತೋರಿಸಿ ಆಗಿ ಕೊನೆಗೆ ಇಲ್ಲಿ ಬಂದ್ವಿ.
ಹ್ಞೂ ಹಾಂ
ಇಲ್ಲಿ ಬಂದು ಒಂದು ವಾರಕ್ಕೇ ಗುಣ ಆಯಿತು.
ಹಾಂ
ತುಂಬ ಸಮಸ್ಯೆ ಇದ್ದಿದ್ದು 90% ಕಮ್ಮಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಹಂಗೆ ಬೇರೆ ಬೇರೆ ಯಾವುದಾವುದೋ ಸಂಕಲ್ಪಗಳು ಮಾಡ್ಕೊಂಡಿದ್ದೀವಿ, ಅದೆಲ್ಲ ಮುಂದೆ ಆಗುತ್ತೆ ಅನ್ನೋ ಭರವಸೆ ಇದೆ.
ಹ್ಞೂ ಹ್ಞೂ
ಅದರಿಂದ ನಾವು ಒಂದು ಭಕ್ತಿಯಿಂದ ಬಂದು ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ಹ್ಞೂ. ಯಾವ ಥರದ್ದು ಚರ್ಮ ರೋಗ ಅಂದರೆ?
ಸ್ಕಿನ್ನು ಇದು ನವೆ ಮೈಯೆಲ್ಲ ಒಂಥರ ಇದಾಗಿತ್ತು, ನವೆ ಥರ ಆಗಿ ಕಾಳಹಸ್ತಿ ಸುಬ್ರಹ್ಮಣ್ಯ ಎಲ್ಲ ಆಗಿ ಕೊನೆಗೆ ಇಲ್ಲಿ ಬಂದ್ವಿ.
ನವೆ ಥರನಾ? ಅಲರ್ಜಿನಾ? ಹಾಂ.
ಒಂದು ವಾರದಲ್ಲೇ ಗುಣಮುಖ ಆಯಿತು, 90% ಗುಣಮುಖ ಆಯಿತು.
ಎಷ್ಟು ವರ್ಷದಿಂದ ಇತ್ತು ಆ ಥರ?
ಅದು ಸುಮಾರು ಒಂದು 10 ವರ್ಷದಿಂದ ಇತ್ತು ನಮಗೆ.
ಓಕೆ, ಎಲ್ಲೂ ಸರಿ ಹೋಗಿರಲಿಲ್ಲ?
ಯಾವ ಡಾಕ್ಟ್ರು ಪ್ರತಿಯೊಬ್ಬರೂ ಎಲ್ಲ ಡಾಕ್ಟ್ರು ಮೈಸೂರು, ಬೆಂಗಳೂರು, ಕೊಳ್ಳೇಗಾಲ ಎಲ್ಲ ತೋರಿಸಿ ಕೊನೆಗೆ ಇಲ್ಲಿ ಅಂದ್ಕೊಂಡು ಬಂದ್ವಿ.
ಹ್ಞೂ ಹ್ಞೂ
ಇಲ್ಲಿ ಆಗುತ್ತೆ ಅಂತ ಹೇಳಿದ್ರು. ಕೊನೆಗೆ ಹಾಗೂ ಚಾನಲ್ ನೋಡಿಕೊಂಡು, ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಅಡ್ರೆಸ್ ಹುಡ್ಕೊಂಡು ಬಂದಿದ್ದೀವಿ.
ಹ್ಞೂ.
ನಮಗೆ ತುಂಬ ದೂರ ಆಗುತ್ತೆ, ಆದರೂ ಕಷ್ಟ ಬಿದ್ದು ಬಂದು ಒಂದು ಒಳ್ಳೇದಾಗಿದೆ, ಮುಂದಕ್ಕೂ ಒಳ್ಳೇದಾಗಬೇಕಾಗಿದೆ.
ಒಳ್ಳೇದಾಗಲಿ, ನಮಸ್ಕಾರ.
ನಮಸ್ಕಾರ ಸರ್.
ನನ್ನ ಮಗನ ಮದುವೆಗೋಸ್ಕರ ಕೇಳಕ್ಕೆ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೂ ಇಲ್ಲ, ಇವತ್ತು ಬಾ ಅಂದರು.
ಇವತ್ತೇ ಫಸ್ಟ್ ಬಂದಿರೋದಾ?
ಮುಂಚೆ ಒಂದು ಸತಿ ಬಂದಿದ್ದೆ, ಇವತ್ತು ಬಾ ಅಂದು ಹೇಳಿದ್ರು.
ಹ್ಞೂ. ಮೊದಲು ಏನಕ್ಕೆ ಬಂದಿದ್ರೆ?
ಅವನಿಗೆ, ನನ್ನ ಮಗನಿಗೋಸ್ಕರನೇ ಬಂದಿದ್ದೆ.
ಮದುವೆಗೋಸ್ಕರ. ಇದು ಏನು ಮಾಡ್ತಾವ್ರೆ ಮಗ?
ಅವನು ವರ್ಕ್ಶಾಪ್ ಕೆಲ್ಸಕ್ಕೆ ಹೋಗ್ತಾವನೆ.
ವರ್ಕ್ಶಾಪ್ ಕೆಲಸ. ಏನು ಓದಿದ್ದಾರೆ, ಏನು ಅವ್ರ ಬಗ್ಗೆ ಪರಿಚಯ ಮಾಡಿಕೊಡಿ.
ಇಲ್ಲ, ಓದಿಲ್ಲ, ಏನಿಲ್ಲ, ಓದಿಲ್ಲ, ಅಷ್ಟು ಬುದ್ಧಿ ಕಡಿಮೆ.
ಹಾಂ ಹಾಂ ಹಾಂ. ಎಷ್ಟು ವಯಸ್ಸು?
38 ಆಗುತ್ತೆ.
ಹ್ಞೂ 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 ಹ್ಞೂ.
ಇದ್ದಾನೆ ಎಲ್ಲ ಊಟ.
ಸೊ ಏನು ಹೇಳವ್ರೆ ಇಲ್ಲಿ ದೇವಸ್ಥಾನದಲ್ಲಿ?
ಇನ್ನೂ ಏನು ಹೇಳಿಲ್ಲ, ಬನ್ನಿರಿ ಅಂದರು, ಬಂದ್ವಿ.
ಹ್ಞೂ.
ಇನ್ನೂ ಏನು ಹೇಳಿ.
ಅಂದರೆ ಮದುವೆಗೆ ಸಮಸ್ಯೆ, ಮಗನ ಮದುವೆಗೆ ಆಗಬೇಕು ಅಂತ ಇಲ್ಲಿ ಬಂದಿದ್ದೀರಾ, ಹರಕೆ ಕಟ್ಕೊಂಡಿದ್ದೀರಾ?
ಹೌದು ಹೌದು,
ಓಕೆ ಓಕೆ, ಒಳ್ಳೇದಾಗಲಿ.
ಹ್ಞೂ, ಅದಕ್ಕೆ ಬಂದಿದ್ದು.
ಯಾವ ಬೆಂಗಳೂರಲ್ಲ?
ಹಾಂ, ಬೆಂಗಳೂರು RT ನಗರ.
ಹ್ಞೂ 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 ಹ್ಞೂ. ಕೆಲ್ಸಕ್ಕೆ ಹೋಗ್ತಾವ್ರಾ ಹುಡುಗ?
ಹಾಂ, ವರ್ಕ್ಶಾಪ್ ಕೆಲಸ, ಹೆಲ್ಪರ್ ಕೆಲ್ಸಕ್ಕೆ ಹೋಗ್ತಾವನೆ.
ಓಕೆ ಓಕೆ, ಒಳ್ಳೇದಾಗುತ್ತೆ ಬಿಡಿ.
ಶಾಂತಿನಗರ.
ಹ್ಞೂ.
ನಮಗೆ ಫ್ಯಾಮ್ಲಿಯಲ್ಲಿ ತೊಂದರೆ,
ಏನು ತೊಂದರೆ?
ಕೈಕಾಲು ಸುಸ್ತು, ಅದು ಇದು ತೊಂದರೆಗಳು, ನಾನಾ ರೀತಿ ತೊಂದರೆಗಳು. ಆ ಕಾರಣದಿಂದ ಈ ಅಮ್ಮನ ಹತ್ರ, ಈ ಅಪ್ಪನ ಹತ್ರ ಬಂದಿದ್ದೀವಿ. ಈಗ ನಮಗೆ ಪರವಾಗಿಲ್ಲ.
ಏನಾಗಿದೆ ಇವಾಗ?
ಇವಾಗ ತೊಂದರೆ ಏನಿಲ್ಲ.
ಮೊದಲು ಏನಾಗಿತ್ತು?
ತೊಂದರೆ ಕೈಕಾಲು ನೋವು, ಸುಸ್ತು, ನಿದ್ದೆ ಬರಲ್ಲ, ಈ ಥರ ಎಲ್ಲ ಇತ್ತು.
ಎಷ್ಟು ವರ್ಷದಿಂದ?
ಒಂದು 10 ವರ್ಷದಿಂದ.
ಎಷ್ಟು ವರ್ಷ?
10.
ಎಲ್ಲೊಂದು ತೋರಿಸಿದ್ರಾ?
ಎಲ್ಲೂ ತೋರಿಸಿಲ್ಲ.
ಓಕೆ.
ತಿರುಪ್ತಿಗೆ ಓಟ್ ಬಂದ್ರಿ, ಆಮೇಲೆ ನಿಮಗೆಲ್ಲ ತೊಂದರೆ ಶುರುವಾಗ್ತದೆ, ನೀವು ಅದು ಮಾಡಿಲ್ಲ ಅಂದರು ಓಟ್ ಬಂದಿದ್ದೀವಿ.
ಹೋಗ್ಬಿಟ್ಟು ಬಂದ್ರಾ?
ಬಂದ್ರಿ.
21 ವರ್ಷ
ಹೋಗಿರ್ಲಿಲ್ಲ. ದಾರಿ ಅಪ್ಪ ದಾರಿ ಮಾಡಿಕೊಟ್ರು, ನೀವು ಹೋಗ್ಬೇಕಂದ್ರೆ ಓಟ್ ಬಂದ್ರಿ. ಆಮೇಲೆ ಇವಾಗ ಪರವಾಗಿಲ್ಲ.
ಇವಾಗ ಅದು ಮೈಕೈ ಏನು ನೋವು ಹೆಂಗ್ ಯಾವ ಥರ ಇತ್ತು ಮೊದಲು?
ಬಲಗೈ ಅಂದರೆ ಬಲಗೈ, ಎಡಗೈ ಅಂದರೆ ಎಡಗೈ ಹ್ಞೂ, ಇವಾಗ ಸ್ವಲ್ಪ ಪರವಾಗಿಲ್ಲ, ತೊಂದರೆ ಇಲ್ಲ, ಏನಿಲ್ಲ.
ನೋವ್ತಾ ಇರೋದಾ? ಇವಾಗ ಓಕೆ, ಒಳ್ಳೇದಾಯ್ತು. ಮತ್ತೆ
ನಾನು ಸುಮಾರು ಸಾರಿ ಎಲ್ಲ ಕಡೆನೂ ಸುತ್ತಾಡಿದ್ದೀನಿ, ಎಲ್ಲೂ ನನ್ನ ಕೆಲಸ ಆಗಿರಲಿಲ್ಲ. ಬಂದು ನಾನು ಒಂದು 15 ದಿನ ಅಷ್ಟೇ ಆಗಿತ್ತು. ಇವತ್ತು ನಂದು ನಮ್ಮ ತಾತಂದು ಒಂದು 60 ವರ್ಷದ ಜಮೀನು ಸಹ ಇವತ್ತು ನನಗೆ ಪೇಪರು ಬಂದಾಯಿತು.
ಸೂಪರ್. 15 ದಿವಸಕ್ಕೆ?
ಹಾಂ, ನನಗೆ ಈಗೆಲ್ಲ ಇದಾಯಿತು. ಈಗ ಇನ್ನೂ ಒಂದು ನನಗೆ ಒಂದು ಕೆಲಸ ಇದೆ, ಈ ಭಾನುವಾರ ಬನ್ನಿ ಅಂತ ಹೇಳಿದ್ರೆ ಆ ಕೆಲಸ ಆಯ್ತಂದರೆ ನನಗೆಲ್ಲ ಕೆಲಸನೂ ಮುಗ್ದಂಗೆ. ಇಲ್ಲಿ ಬಂದಾದ್ಮೇಲೆ ನಾನು ಸುಮಾರು ಕಡೆ ಹೇಳ್ಬಾರ್ದು, ಎಲ್ಲ ಕಡೆನೂ ಸುತ್ತಾಡಿದ್ದೀನಿ. ಸುಮಾರು ಒಂದು ವರ್ಷದಿಂದ ನನ್ನ ಬಿಸ್ನೆಸ್ಸು, ಅಂಗಡಿ ಗಿಂಗಡಿ ಎಲ್ಲ ಹೋಗಿ ಕಳ್ಕೊಬಿಟ್ಟಿದ್ದೆ. ಆದರೂ ಇವತ್ತು ಇಲ್ಲಿ 15 ದಿವಸದಲ್ಲಿ ನನಗೆ ತುಂಬ ಬದಲಾವಣೆ ಕಂಡು. ಇಲ್ಲಿ ನಮ್ಮಪ್ಪ ಮುನೇಶ್ವರಂದು, ಜಡೆ ಮುನೇಶ್ವರಂದು ಅಷ್ಟೇ ಭಯ ಭಕ್ತಿಯಿಂದ ಆ ನಮ್ಮಪ್ಪನ ಸೇವೆ ಮಾಡಿದ್ರೆ ಅವ್ರು ಏನು ಅಂದ್ಕೊಂಡಿರ್ತಾರೆ ಅವ್ರ ಕೆಲಸನ ಅವ್ರ ಮನಸ್ಸು ಪೂರ್ತಿಯಾಗಿ ಅವರು ನಂಬಬೇಕು. ನಂಬಿದ್ರೆ ಆ ಕೆಲಸ ಯಾವುದೇ ಕಾರಣಕ್ಕೂ ಆಗಲ್ಲ ಅನ್ನೋ ಮಾತಿರಲ್ಲ. ಬರೋದು ಇಲ್ಲೊಂದು ಮನಸ್ಸಲ್ಲೊಂದು ಹೊರಗೊಂದು ಹಿಂಗೆ ಇಟ್ಕೊಂಡು ಬಂದು ಪೂಜೆ ಮಾಡ್ಕೊ ಹೋಗೋದ್ರಿಂದ ಏನು ಫಲನೂ ಸಿಗಲ್ಲ. ನಾನು ಅಷ್ಟೇ ಬಂದೆ, ಕೈ ಮುಗಿದೆ, ಅಪ್ಪ ನನಗೆ ಇನ್ನೊಂದು 15 ದಿವಸ ನನ್ನ ಕೆಲಸ ಮಾಡ್ಕೊಡಪ್ಪ ಅಂದೆ. ಅದೇ ರೀತಿ 15 ದಿವಸದಲ್ಲಿ ನನಗೆ ಇವಾಗ ಅವರಾಗ ಅವನೇ ಪೇಪರು ತಂದುಕೊಟ್ಟ.
ಸೂಪರ್. ಯಾವ ಊರು?
ನಾವು ಬಿಡದಿ.
ಬಿಡದಿ. 15 ದಿವಸದಲ್ಲಿ ತುಂಬ ಬದಲಾವಣೆ.
ಹಾಂ, 15 ದಿವಸ ನಂಗೆ ತುಂಬ ಬದಲಾವಣೆ ಆಯಿತು.
ಎಷ್ಟು ವರ್ಷದ್ದು ಜಾಗ ಅದು ಹಳೇದು?
ಅದು ನಮ್ಮ ತಾತಂದು ಅಂದರೆ ಒಂದು 50-60 ವರ್ಷ.
ಎಷ್ಟು ಎಕರೆ?
2 ಎಕರೆ 10 ಗುಂಟೆ.
ಹಾಂ ಹಾಂ. ಪೇಪರ್ಗಳದು ಅದನ್ನು ಇದಕ್ಕೆ ಮೊದಲು ಪ್ರಯತ್ನ ಪಟ್ಟಿದ್ರಾ ಅದು?
ಹಾಂ, ಸುಮಾರು ಒಂದು ವರ್ಷದಿಂದ ಪ್ರಯತ್ನ ಪಡ್ತಾನೇ ಇದೆ. ಇವತ್ತು ನಾಳೆ, ಇವತ್ತು ತಂದು ಕೊಡ್ತೀನಿ, ನಾಳೆ ತಂದು ಕೊಡ್ತೀನಿ, ಹೀಗೇ ಕಾಲ ಕಳ್ಕೊ ಬಂದ. ಈಗ ಅವನ ಬಾಯಿಂದೇನೆ ಆಯ್ತಪ್ಪ ನಾನು ತಂದು ಕೊಡ್ತೀನಿ ಅಂತ ತಂದು ಕೊಟ್ಟ.
ಸೂಪರ್, ಒಳ್ಳೇದಾಯ್ತು ಮತ್ತೆ.
ಹಾಂ,
ಓಕೆ. ಮತ್ತು ಇನ್ನೇನು ಬೇರೆ ಮನೆ ಕಡೆ?
ಮನೆ ಕಡೆ ಏನು ಅಂತಂದರೆ ನಮ್ಮಪ್ಪ ನಮ್ಮ ಅಮ್ಮನಿಗೊಂದು ಸ್ವಲ್ಪ ಹುಷಾರಿಲ್ಲ, ನನಗೊಂದು ಸ್ವಲ್ಪ, ನಮ್ಮ ಮಿಸಸ್ಗೂ ಒಂದು ಸ್ವಲ್ಪ ಇದಾಗಿತ್ತು. ಏನು ಕೆಲಸ ಕೈ ಹಾಕಿದ್ರು ಯಾವ ಕೆಲಸನೂ ಕಂಪ್ಲೀಟ್ ಆಗಾಗ್ತಿಲ್ಲ.
ಏನು ಎತ್ತಂತಾನೆ ನನಗೆ ಗೊತ್ತಾಗಕ್ಕಿಲ್ಲ. ಆಮೇಲೆ ಬಂದು ಕೇಳ್ದೋದಕ್ಕೆ ಈ ಥರ ಆಗದೆ ನಾನು ಮಾಡ್ಕೊಡ್ತೀನಿ ಕಣಪ್ಪ ಅಂದ್ಬಿಟ್ಟು ಇಂಬೆಪಲ್ಲನ ಸ್ವಾಮಿ ಹತ್ರ ಇದು ಮಾಡಿಕೊಟ್ರು. ಇದರಲ್ಲಿ ಒಂದು 3-4 ದಿವಸದಲ್ಲೇ ನನಗೆ ಸ್ವಲ್ಪ ಏನೋ ಬಾಡಿಲೇ ಒಂಥರ ಇದಾಯಿತು, ಏನೋ ಒಂಥರ. ಆಮೇಲೆ ಹಿಂಗಾಯ್ತು ಅಂತ ನಾನು ಫೋನ್ ಮಾಡಿ ಕೇಳೋದಕ್ಕೆ ಅದನ್ನ ಇನ್ನೂ ಒಂದು 4-5 ದಿನ ಹಂಗೆ ಕಂಟಿನ್ಯೂ ಮಾಡಪ್ಪ ಅಂತ ಹೇಳಿದ್ರು. ಅದೇ ಥರ ಮಾಡಿದೆ. ಇವತ್ತು ಹೋಮಾದೇ ಬಾರಪ್ಪ ಅಂತಂದಿದ್ರು, ಹೋಮಕ್ಕೆ ಬಂದಿದ್ದೀನಿ.
ಓಕೆ, ಒಳ್ಳೆಯದಾಗಲಿ.